Good morning friends, ಒಂದು ನೋವಿನ ವಿಷಯ ಹೇಳ್ತಾ ಇದ್ದೀನಿ. ಅಂದರೆ ನನಗೆ ಯೂಟ್ಯೂಬ್ ಹೇಳಿದೆ, ಅದರ ಪ್ರಕಾರ ಈ ವಾರದಲ್ಲಿ ಪ್ರತಿಶತ 60% ನೋಡ್ತಾಯಿದ್ದೀರಾ, ಪ್ರತಿಶತ 60 ಜನ ನೋಡ್ತಿದ್ದೀರಾ ಅಥವಾ 60% ಜನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಮಾಡಿಲ್ಲ ಅಂತ ಹೇಳ್ತಾ ಇದೆ. ಈ ವಿಷಯ ತಿಳಿದು ನನಗೆ ದುಃಖ ನೋವಾಗಿದೆ ಅಂತ ಹೇಳುತ್ತಾ, ಈ ಇವತ್ತಿನ ಮೊದಲನೇ ವರ್ಡು 8431, ಯೂಸ್ವಲ್ ಅಂದರೆ ಸಾಮಾನ್ಯ ಅಥವಾ ರೂಢಿಗತವಾದ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, USUAL ಆಗುತ್ತೆ. ನಂತರ 8432, ವೇಕೆಂಟ್ ಅಂದರೆ ಕೂಡ ಕನ್ನಡದಲ್ಲಿ ಖಾಲಿ ಅಂತ ಆಗುತ್ತೆ. VACANT, vacant ಆಗುತ್ತೆ. ನಂತರ 8434, empty, empty ಅಂದರೆ ಖಾಲಿ, EMPTY ಅಂತ ಸ್ಪೆಲ್ಲಿಂಗ್ ಆಗುತ್ತೆ. ನಂತರ 8434, ವ್ಯಾಲಿಯಂಟ್ ಅಂದರೆ ಶೂರ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. VALIANT spelling ಆಗುತ್ತೆ. ನಂತರ 8435, ಬ್ರೇವ್ ಅಂದರೆ ಕನ್ನಡದಲ್ಲಿ ಶೂರ ಅಂತ ಅರ್ಥ ಆಗುತ್ತೆ. BRAVE spelling ಆಗುತ್ತೆ. ಮತ್ತೆ ಹೇಳ್ತೀನಿ, BRAVE spelling ಆಗುತ್ತೆ. ಅಂದರೆ ನನಗೆ ಗೊತ್ತಾಗ್ತದೆ, ತುಂಬ ಜನ ನೋಡ್ತಾ ಇದ್ದಾರೆ, ಅಂದರೆ 60% ಜನ ನೋಡ್ತಾ ಇದ್ದೀರಾ, ಕೇವಲ 40% ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ. ಉಳಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೇಳ್ಕೊಳ್ತಾ, ಮತ್ತು ಸಾಯಂಕಾಲ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದವನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you very much.